ನಾನ್ ಬಂದ್ರು ಡಾಕ್ಟರ್ ಅಲ್ಲಿ ಒಬ್ರು ಇದ್ರು ಕೂಡ ಬರ್ಲೇ ಇಲ್ಲ. ಒಳಗ್ ಬಂದು ಎಲ್ಲಾರು ಹೋಗಿದ್ರು ಕೂಡ ಬರ್ಲೇ ಇಲ್ಲ.
ರಾಜ್ಯದಲ್ಲಿ ಹೆಚ್ಚುತ್ತಿರುವ ಹೃದಯ ಸಂಬಂಧಿ ಸರಣಿ ಸಾವುಗಳಿಂದ ಎಚ್ಚೆತ್ತ ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ಸಲಹೆ ಸೂಚನೆ ನೀಡಿದರೂ ಕೂಡ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇನ್ನು ಮಸ್ಕಿ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರತಿದಿನವೂ ಸಾಯಂಕಾಲ 5 ಗಂಟೆಯ ನಂತರ ಯಾವ ಒಬ್ಬ ವೈದ್ಯಾಧಿಕಾರಿಯೂ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಭ್ಯವಿರುವುದಿಲ್ಲ. ಇದರಿಂದಾಗಿ ಆಸ್ಪತ್ರೆಗೆ ಬಂದಂತಹ ರೋಗಿಗಳಿಗೆ ಚಿಕಿತ್ಸೆ ಸಿಗದೆ ಸಾವನ್ನಪ್ಪಿದಂತಹ ಅನೇಕ ಘಟನೆಗಳು ನಡೆದಿವೆ. ಈಗ ಉದಾಹರಣೆಗಾಗಿ ರವಿವಾರದಂದು ಮೊಹರಂ ಹಬ್ಬದ ನಿಮಿತ್ತ ತಾಲೂಕಿನ ಅಂಕುಶದೊಡ್ಡಿ ಗ್ರಾಮದ ದೇವಸ್ಥಾನಕ್ಕೆ ಹೋಗಿ ಮರಳಿ ಬರುವ ಸಂದರ್ಭದಲ್ಲಿ ಪಡಗದಿನ್ನಿ ಕ್ಯಾಂಪ್ ಗ್ರಾಮದ ಶರಣುಬಸವ ಎಂಬ ವ್ಯಕ್ತಿಗೆ ಮಸ್ಕಿ ಪಟ್ಟಣದ ಪ್ರಾರಂಭದಲ್ಲಿಯೇ ಎದೆನೋವು ಕಾಣಿಸಿಕೊಂಡಿದೆ. ಈ ಸಂದರ್ಭದಲ್ಲಿ ಜೊತೆಗಿದ್ದ ಸ್ನೇಹಿತರು ಮಸ್ಕಿಯ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ 7:30ರ ಸುಮಾರಿಗೆ ಕರೆದುಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲು ಒಬ್ಬ ವೈದ್ಯಾಧಿಕಾರಿಯೂ ಇಲ್ಲದ ಕಾರಣ ಒಬ್ಬ ನರ್ಸ್ ಮಾತ್ರ ಆಸ್ಪತ್ರೆಯಲ್ಲಿದ್ದು, ನರ್ಸ್ ರೋಗಿಗೆ ಅತಿ ಹೆಚ್ಚು ಎದೆನೋವು ಇರುವ ಕಾರಣ ಸಿಂಧನೂರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ಇಲಾಖೆಯ ಆಂಬ್ಯುಲೆನ್ಸ್ ಮೂಲಕ ಸಿಂಧನೂರಿನ ಕೇರ್ ಆಸ್ಪತ್ರೆಗೆ ಕರೆದೊಯ್ದಿದ್ದು, ಈ ಹೊತ್ತಿಗೆ ಮಾರ್ಗ ಮಧ್ಯದಲ್ಲಿ ರೋಗಿಗೆ ಅತಿ ಹೆಚ್ಚು ಎದೆನೋವು ಕಾಣಿಸಿಕೊಂಡ ಕಾರಣ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮಸ್ಕಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಬ್ಬ ವೈದ್ಯಾಧಿಕಾರಿಯೂ ಲಭ್ಯವಿಲ್ಲದ ಕಾರಣ ಹೃದಯಾಘಾತದಿಂದ ನನ್ನ ಯಜಮಾನ ಸಾವನ್ನಪ್ಪಿದ್ದಾರೆ ಎಂದು ಮೃತ ವ್ಯಕ್ತಿಯ ಹೆಂಡತಿ ವಿಜಯಲಕ್ಷ್ಮಿ ಆರೋಪಿಸಿದ್ದಾರೆ.
ಕಾರಣ ಸಹಾಯಕ ಆಸ್ಪತ್ರೆ. ನಾನ್ ಬಂದ್ರು ಡಾಕ್ಟರ್ ಅಲ್ಲಿ ಒಬ್ರು ಇದ್ರು ಕೂಡ ಬರ್ಲೇ ಇಲ್ಲ. ಒಳಗ್ ಬಂದು ಎಲ್ಲಾರು ಹೋಗಿದ್ರು ಕೂಡ ಬರ್ಲೇ ಇಲ್ಲ. ನಮ್ಮನೆಗೆ ನಮ್ಗೆ ಅವರೇ ದಿಕ್ಕು, ಅವ್ರಿಲ್ಲಂದ್ರೆ ನಾವ್ ಹೆಂಗ್ ಬದುಕ್ಬೇಕು ಇವಾಗ? ಅವ್ರ ಯಾವ್ದಾರ ಕಂಬ ಒಂದ್ ಮೇಲೆ ನಾವೇನ್ ಮಾಡ್ಬೇಕು ಮಕ್ಕಳ ಕಟ್ಟಿಗೆಂದ? ಯವ್ವ, ಹಾಸ್ಪಿಟ್ಲ್ ನನ್ನ ಗಂಡನ್ ಸಾಯಿಸಿದ್ದು, ಹಾಸ್ಪಿಟ್ಲಾಗ ಸಾಯಿಸಿದ್ದು. ನನ್ ಗಂಡಿಗೆ ಏನಾಗಿದ್ದಿಲ್ಲ, BP ಅಷ್ಟೇ ಕಡಿಮೆ ಆಗಿತ್ತು. ಹಾಸ್ಪಿಟ್ಲಿಗೆ ಬಂದಿಂದ ಆರಾಮಿದ್ರು. ಡಾಕ್ಟ್ರ್ ನಿರ್ಲಕ್ಷ್ಯದಿಂದ ನನ್ನ ಗಂಡ ಡೆತ್ ಆಗ್ಯಾರ ಯಪ್ಪ.
ಅಂಕುಶದಡ್ಡಿಲಿ ನಮ್ಮ ಅಣ್ಣವರಿಗೆ ಎದೆ ಹೃದಯಾಘಾತದ್ದು ಸ್ಟಾರ್ಟ್ ಆಯ್ತು, ಅದು ನೋವು ಸ್ಟಾರ್ಟ್ ಆಯ್ತು. ಅದಕ್ಕೆ ಡೈರೆಕ್ಟ್ ಆಗಿ ನಾವು ಸೀದಾ ಮಸ್ಕಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದ್ವಿ. ಅಲ್ಲಿ ಬಂದ್ರೆ ಸರಿಯಾದ ಕಾಂಪೌಂಡರ್ ಇಲ್ಲ, ಡಾಕ್ಟರ್ ಇಲ್ಲ, ಯಾರು ಇಲ್ಲ, ಕರೆಂಟ್ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ ಹಾಸ್ಪಿಟಲ್ ಅಲ್ಲಿ. ಪ್ರತಿಯೊಂದು ವಿಡಿಯೋ ನಾನು ಮಾಡ್ಕೊಂಡಿದ್ದೀನಿ, ವಿಡಿಯೋ ನನ್ನ ಹತ್ರ ಐತೆ. ಅದು ಆಂಬುಲೆನ್ಸ್ ಸರಿಯಾದ ಟೈಮ್ಗೆ ಆಂಬುಲೆನ್ಸ್ ಇಲ್ಲ, ಡ್ರೈವರ್ ವ್ಯವಸ್ಥೆ ಇಲ್ಲ, ಯಾರು ಇಲ್ಲ ಅಲ್ಲಿ. ಅಲ್ಲಿ ಏನಿಲ್ಲ ಅಂತ ಹೇಳ್ಬಿಟ್ಟು ನಾವು ಸಿನ್ನೂರ್ ಹಾಸ್ಪಿಟಲ್ ಕರ್ಕೊಂಡು ಬರ್ಬೇಕಾದ್ರೆ ಸಿನ್ನೂರ್ ಹಾಸ್ಪಿಟಲ್ ಬರೋ ಅಷ್ಟೊತ್ತಿಗೆ ಡೆತ್ ಆಗಿಬಿಟ್ರು. ಆ ಗೌರ್ಮೆಂಟ್ ಸಿನ್ನೂರ್ ಹಾಸ್ಪಿಟಲ್ ಅವ್ರು ಏನ್ ಹೇಳಿದ್ರು, ಇನ್ನೂ 20 ನಿಮಿಷ ಮುಂಚೆ ಬಂದ್ರೆ ನಾವು ಅವ್ರನ್ನ ಬದುಕ್ತಿದ್ವಿ ಅಂತ ಹೇಳಿದ್ರು. ಅದೇ 20 ನಿಮಿಷ ಸಿನ್ನೂರ್ಗೆ ಹೋಗೋ ಬದಲು ಮಸ್ಕಿ ಹಾಸ್ಪಿಟಲ್ ಡಾಕ್ಟರ್ ಸರಿಯಾದ ಟ್ರೀಟ್ಮೆಂಟ್ ಆಗಿದ್ರೆ ಅವ್ರು ಬದುಕ್ತಾ ಇದ್ರು. ಹಂಗಾಗಿ ಇದಕ್ಕೆ ಏನ್ ಕಾರಣ ಅಂದ್ರೆ ಮಸ್ಕಿ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳೇ ನೇರವಾದ ಕಾರಣ. ಇದಕ್ಕೆ ಸಾವು ಅವರಿಗೆ ಕಾರಣ, ಅವ್ರ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ ನೋಡಿ.
ಇದು ಅವ್ರ ಪಾಪ, ಅವ್ರ ಗಂಡ ಹೆಂಡತಿ, ಚಿಕ್ಕ ಮಕ್ಕಳು ಇದ್ದಾವೆ ಅವ್ರಿಗೀಗ. ಅವ್ರಿಗೆ ಯಾರು ಈಗ ಅವರೇ ದುಡ್ಡು ಹಾಕೋದು ಎಲ್ಲ ಇದೆ, ಅವರೇ ನೋಡ್ಕೊಂತ ಇದ್ರು ಮಕ್ಕಳನ್ನ. ಅವ್ರಿಗೆ ಹೆಣ್ಮಕ್ಳು ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಏನು ಪರಿಹಾರ ಕೊಡೋಕಂದ್ರೆ ಗೌರ್ಮೆಂಟ್ ಇಂದ, ಆರೋಗ್ಯ ಇಲಾಖೆ ಕಡೆಯಿಂದಲೇ ಅವ್ರಿಗೆ ಪರಿಹಾರ ಕೊಟ್ಟೆ ಅವ್ರನ್ನ ನೋಡ್ಕೋಬೇಕಂತ ಹೇಳಿ.